ಯಾವ ಸಿದ್ಧಾಂತಗಳು ತಮಗೆ ಮೆಚ್ಚುಗೆ ಆಯಿತು? ಏನ್ ಹೇಳಕ್ ಬಯಸ್ತೀರಾ ಈ ವಿಚಾರವಾಗಿ?
ನಾವು ಜೆ ಡಿ ಎಸ್ ಪಕ್ಷ ನಾವು ನಿಷ್ಠೆಯಿಂದ ಇದ್ದು, ಬಟ್ ನಮಗೆ ಮೇನ್ ನಮ್ಮ ಯೂತ್, ನಮ್ಮಂತ ಯೂತ್ಸ್ಗಳಿಗೆ ಅಭಿವೃದ್ಧಿಯಿಂದ ತುಂಬಾ ಇಷ್ಟ. ಯಾಕೆ ನಾವು ಒಬ್ಬ ಜನಪ್ರತಿನಿಧಿಗಳಾಗಿದ್ದೀವಿ, ಪಂಚಾಯತಿ ಮಟ್ಟದಲ್ಲಿ ಉಪಾಧ್ಯಕ್ಷರಾಗಿದ್ದೀವಿ. ಈಗ ನಮ್ಗೆ ಯಾರೇ ಬಡವ್ರ ಬಗ್ಗೆ ಏನೋ ಒಂದು ಕೆಲಸ ಕಾರ್ಯಗಳಿಗೆ ನಮಗೆ ಮಾಡೋ ಶಕ್ತಿ ಇಲ್ಲ. ಈ ಅದ್ರ ತಕ್ಕನಾಗಿ ನಾವು ಯೋಚನೆ ಮಾಡಿದ ತಕ್ಕನಾಗಿ ನಮ್ಮ ಎಂ ಎಲ್ ಎ ಸೀನಣ್ಣವರು ಸಿಕ್ಕಿರೋ. ಅವ್ರ ಬಗ್ಗೆ ನಮಗೂ ತುಂಬಾ ಜನಗಳು ಸುಳ್ಳು ಹೇಳ್ತಾವ್ರೆ, ಏನೋ ಅನುದಾನ ತಂದಿಲ್ಲ, ಅವು ಇವು ತುಂಬಾ ಡೈವರ್ಟ್ ಮಾಡಿರೋ. ಬಟ್ ನಾನು ಮುಂಚೆ ಸಿವಿಲ್ ಕಾಂಟ್ರಾಕ್ಟ್ ಕೆಲಸ ಮಾಡಿದ್ದೆ. ಅವ್ರ ಅನುದಾನ ತಂದಿರೋ ಓ ಎಂ ಕಾಪಿಗಳು, ಆದೇಶ ಕಾಪಿಗಳು, ಎಫ್ ಡಿ ಕಾಪಿಗಳೆಲ್ಲ ಕ್ಲೀನ್ ಆಗಿ ನಾನು ಸ್ಟಡಿ ಮಾಡಿ ಅವ್ರು ಮಾಡ್ತಕ್ಕಂಥ ಕೆಲಸ ತುಂಬಾ ಒರಿಜಿನಲ್ ಆಗಿದೆ, ಯಾವುದು ಡಬ್ಸ್ ಇಲ್ಲ, ಅಭಿವೃದ್ಧಿ ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗೆ ತುಂಬಾ ಬಂತು. ಆದ್ರಿಂದ ನಾವು ಇನ್ನ ಚಿಕ್ಕ ವಯಸ್ಸಿದೆ, ಇಷ್ಟೇ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ನೆಲಮಂಗಲನ ಒಂದು ಮಾದರಿಯಾಗಿ ಮಾಡ್ತಾರೆ, ಪ್ರತಿ ಗ್ರಾಮ ಪಂಚಾಯತಿಗಳನ್ನು ಒಂದು ಮಾದರಿಯಾಗಿ ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ಸ್ವಲ್ಪ ಬಲವಾಗಿ ಮೂಡ್ತು. ಅದರಿಂದ ನಮ್ಮೆಲ್ಲ ಸ್ನೇಹಿತರುಗಳ ಹತ್ರ ನಾನು ಚರ್ಚೆ ಮಾಡಿ, ಎಲ್ಲ ಮುಖಂಡಗಳು ಚರ್ಚೆ ಮಾಡಿ, ನಾವು ನನ್ನ ಜೊತೆ ಸುಮಾರು ಒಂದು ಐವತ್ತರವತ್ತು ಜನ ಎಲ್ಲ ಒಂದು ಸೇರ್ಪಡೆಯಾಗಿ ಅವರಿಗೆ ಶಕ್ತಿ ಕೊಡಕ್ಕಂತ ಶಕ್ತಿ ಕೆಲಸಗಳು ಮಾಡ್ತಾ ಇದ್ದೀವಿ.
ಸರ್, ತಾಲೂಕಿನಲ್ಲಿ ಸಾಕಷ್ಟು ಜೆಡಿಎಸ್ ನ ಪ್ರಭಾವಿ ಮುಖಂಡರುಗಳು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ.
ಹೌದು
ಎಲ್ಲೋ ಒಂದ್ ಕಡೆ ಶಾಸಕರು ನಿಮ್ಮ ಒಂದು ಅವಧಿನಲ್ಲಿ ನಿಮಗೆ ಸ್ಪಂದಿಸಲಿಲ್ಲ ಅನ್ನೋ ಕಾರಣ.
ಸರ್, ಸ್ಪಂದಿಸ್ತಿಲ್ಲ ಅನ್ನೋದಕ್ಕಿಂತ ಮುಂಚೆಗೆ ಒಬ್ಬ ಜನಗಳು ಒಬ್ಬ ಜನಪ್ರತಿನಿಧಿ ಹತ್ರ ಇಷ್ಟಪಡೋದೇನೋ ಅಭಿವೃದ್ಧಿನ, ಅದನ್ನೇ ಮಾಡೋ ಶಕ್ತಿ ಇದ್ಮೇಲೆ ಜನಪ್ರತಿನಿಧಿಗಳಾಗಿ ವೇಸ್ಟ್. ಸುಮ್ಮನೆ ಆದೋ ಐದು ವರ್ಷ ಟೈಮ್ ಪಾಸ್ ಮಾಡೋದು ಓದೋ ಅಂದ್ರೆ ಆಗಲ್ಲ. ಐದು ವರ್ಷ ಜನಗಳಿಗೆ ಏನ್ ಕಷ್ಟ ಸುಖ ಬೇಕು, ಅವ್ರಿಗೇನು ಸ್ಪಂದಿಸ್ಬೇಕು, ಅವ್ರಿಗೇನ್ ದುಃಖ ಇದೆ, ಅವ್ರಿಗೇನ್ ಮನೆಗೆ ಬಾಗ್ಲಿ ಬೇಕು, ಅವ್ರ ಸಿಮೆಂಟ್ ರೋಡ್ ಆಗ್ಲಿ, ಒಂದು ರೇಷನ್ ಕಾರ್ಡ್ ಆಗ್ಲಿ, ಒಂದು ಅಭಿವೃದ್ಧಿ ಆಗ್ಲಿ, ಎನಿ ಒನ್ ಅವ್ರಿಗೆ ತಲುಪಿಸೋಂತ ಶಕ್ತಿ ಇದ್ರೆ ಮಾತ್ರ ಜನಪ್ರತಿನಿಧಿ ನನ್ನ ಪ್ರಕಾರ. ಸೊ ಆ ಶಕ್ತಿ ನಮ್ಮ ಸೀನಣ್ಣವ್ರಿಗಿದೆ, ಅದನ್ನ ಮಾಡೇ ಮಾಡ್ತಾರೆ. ಆ ಒಂದು ನಂಬಿಕೆ ಬಲವಾಗಿ ಇಟ್ಕೊಂಡು ನಾನು ಸೇರ್ಪಡೆ ಸರ್.
ತಮ್ಮ ಹೆಸರು ಸರ್?
ಅನಂತರಾಜು ಸರ್.